ಇವತ್ತಿನ ವಿಡಿಯೋದಲ್ಲಿ ಕ್ರಿಸ್ಮಸ್ ಸ್ಪೆಷಲಾಗಿ ಆಲ್ಕೋಹಾಲ್ ಆಗಲಿ ಮೊಟ್ಟೆ ಆಗಲಿ ಇದು ಯಾವುದನ್ನು ಉಪಯೋಗಿಸ್ಕೊಳ್ದೆ ಸಿಂಪಲಾಗಿ ಪ್ಲಮ್ ಕೇಕನ್ನ ಹೇಗೆ ಮಾಡೋದಂತ ತೋರಿಸ್ತಾ ಇದ್ದೀನಿ. ಮೊದಲನೇ ಸಲ ಮಾಡೋರು ಕೂಡ ತುಂಬ ಈಸಿಯಾಗಿ ಮಾಡ್ಕೊಬೋದು. ಸೊ ಬನ್ನಿ ಈ ಪ್ಲಮ್ ಕೇಕ್ನ ಯಾವ ರೀತಿ ಮಾಡೋದು ಅಂತ ನೋಡೋಣ. ಮೊದಲಿಗೆ ಕಾಲು ಕಪ್ ಆಗುವಷ್ಟು ಟೂಟಿ ಫ್ರೂಟಿನ ಹಾಕ್ಕೊಳ್ತಾ ಇದ್ದೀನಿ. ಇದ್ರ ಜೊತೆಗೆ ಕಾಲು ಕಪ್ ಆಗುವಷ್ಟು ಚೆರಿನ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಳ್ತಿದ್ದೀನಿ. ಈ ಒಂದು ಪ್ಲಮ್ ಕೇಕ್ಗೆ ನಮಗೆ ಹೆಚ್ಚಾಗಿ ಡ್ರೈ ಫ್ರೂಟ್ಸು ಮತ್ತು ಟೂಟಿ ಫ್ರೂಟಿನ ಸೇರಿಸ್ಬೇಕಾಗತ್ತೆ. ಇದರಲ್ಲಿ ನಿಮಗೆ ಯಾವ್ದು ಇಷ್ಟ ಆಗಲ್ಲ ಅದನ್ನು ನೀವು ಸ್ಕಿಪ್ ಮಾಡ್ಕೊಬೋದು ಅಥವಾ ಜಾಸ್ತಿ ಕಡಿಮೆ ಈ ರೀತಿಯಾಗಿ ನೋಡಿಕೊಂಡು ಹಾಕೋಬೋದು. ಕಾಲು ಕಪ್ ಆಗುವಷ್ಟು ಒಣ ಖಜೂರನ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಕಾಲು ಕಪ್ ಆಗುವಷ್ಟು ಗೋಡಂಬಿ ಹಾಗೆ ಕಾಲು ಕಪ್ ಆಗುವಷ್ಟು ಬಾದಾಮಿನ ಸಣ್ಣದಾಗಿ ಕಟ್ ಮಾಡಿ ಸೇರಿಸ್ಕೊಂಡಿದ್ದೀನಿ. ಹಾಗೆ ಒಂದು ಸ್ವಲ್ಪ ಒಣದ್ರಾಕ್ಷಿನ ಸೇರಿಸ್ಕೊಂಡಿದ್ದೀನಿ. ಇದ್ರ ಜೊತೆಗೆ ಕಪ್ಪು ಒಣದ್ರಾಕ್ಷಿನ ಸಹ ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಇದು ಸಿಕ್ಕಿದ್ರೆ ಹಾಕೊಳ್ಳಿ, ಇಲ್ಲ ಅಂತ ಅಂದರೆ ಸ್ಕಿಪ್ ಮಾಡ್ಬೋದು. ಇದ್ರ ಜೊತೆಗೆ ಒಂದು ಕೇಕ್ ಮಸಾಲ ಪೌಡರ್ನ ಹಾಕ್ಕೊಳ್ತಿದ್ದೀನಿ. ಅಂದರೆ ಇದಕ್ಕೆ ನಾನಿಲ್ಲಿ ಚಕ್ಕೆ, ಲವಂಗ, ಮರಾಠಿ ಮೊಗ್ಗು ಮತ್ತು ಸ್ವಲ್ಪ ಶುಂಠಿ ಇದನ್ನೆಲ್ಲ ಸೇರಿಸ್ಕೊಂಡು ಪುಡಿ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಹಾಕ್ಕೊಂಡಿದ್ದೀನಿ. ಈಗ 200 ml ಆಗುವಷ್ಟು ಆರೆಂಜ್ ಜ್ಯೂಸನ್ನು ಸೇರಿಸ್ಕೊಂಡು ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಈ ರೀತಿಯಾಗಿ ಮಿಕ್ಸ್ ಮಾಡಿ ಲಿಡ್ನ ಕ್ಲೋಸ್ ಮಾಡಿಕೊಂಡು ಇದನ್ನು 2 ದಿನ ಹಾಗೆ ಬಿಡಬೇಕು. ನಿಮಗೆ ಅಷ್ಟು ಸಮಯ ಇಲ್ಲ ಅಂತ ಅಂದರೆ ಒಂದು ದಿನನಾದರೂ ಬಿಡಬೇಕಾಗತ್ತೆ. ನಾನಿಲ್ಲಿ 2 ದಿನ ಇದನ್ನು ನೆನೆಯೋದಕ್ಕೆ ಬಿಡ್ತಾಯಿದ್ದೀನಿ. ನಮಗೆ ಅಥೆಂಟಿಕ್ಕಾಗಿ ಬೇಕಂದರೆ, ನಮಗೆ ಟ್ರೆಡಿಷ್ನಲ್ ಅಥೆಂಟಿಕ್ಕಾಗಿಯೇ ಪ್ಲಮ್ ಕೇಕ್ ಬೇಕಂದರೆ ರಮ್ ಅಥವಾ ವೈನಲ್ಲಿ ಇದನ್ನು ತಿಂಗ್ಳುಗಟ್ಟಲೆ ಸೋಕ್ ಮಾಡಿ ನಂತರ ಕೇಕ್ನ ಮಾಡ್ಕೋಬೋದು. ನಾನಿಲ್ಲಿ ಜ್ಯೂಸನ್ನು ಯೂಸ್ ಮಾಡ್ತಿರೋದ್ರಿಂದ 2 ದಿನ ಮಾತ್ರ ನೆನೆಸಿಟ್ಕೊಂಡಿದ್ದೀನಿ. ನೋಡಿ, 2 ದಿನ ನೆನೆಸಿದ ಮೇಲೆ ನಮಗಿದೆಲ್ಲ ಸ್ವಲ್ಪ ದಪ್ಪ ಆಗಿರುತ್ತೆ. ಈ ರೀತಿಯಾಗಿ ನೆಂದಿರಬೇಕು. ನೆಕ್ಸ್ಟ್ ಈಗ ಇಲ್ಲಿ ಕ್ಯಾರಮಲ್ ಮಾಡ್ಕೊಳ್ಳೋದಕ್ಕಾಗಿ ಅರ್ಧ ಕಪ್ ಆಗುವಷ್ಟು ಸಕ್ಕರೆ ತೊಗೊಂಡಿದ್ದೀನಿ. ಆ ಅರ್ಧ ಕಪ್ ಸಕ್ಕರೆಯಲ್ಲಿ 2 ಸ್ಪೂನ್ ಆಗುವಷ್ಟು ಸಕ್ಕರೆನ ಹಾಕ್ಕೊಂಡು ನೀರೇನು ಸೇರಿಸದೆ ಇದನ್ನು ಕ್ಯಾರಮಲ್ ಆಗಿ ನಾವು ರೆಡಿ ಮಾಡ್ಕೋಬೇಕು. ಅಂದರೆ ಸ್ಟೌನ ಸಿಮ್ಮಲ್ಲಿಟ್ಟು ಒಂದು 5 ನಿಮಿಷ ಬಿಡಿ, ನಮಗೆ ಈ ರೀತಿ ಸಕ್ಕರೆ ಎಲ್ಲ ಕರಗ್ತಾ ಬರುತ್ತೆ. ಸಕ್ಕರೆ ಸ್ವಲ್ಪ ಕರಗ್ತಿದ್ದಾಗೇ ಒಂದು ಸ್ಪ್ಯಾಚುಲೆಯಿಂದ ಸ್ವಲ್ಪ ಲೈಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಬನ್ನಿ. ಇದು ನಮಗೆ ಸ್ವಲ್ಪ ಬ್ರೌನ್ ಕಲರಲ್ಲಿ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಕಂಪ್ಲೀಟಾಗಿ ಈ ರೀತಿ ಬ್ರೌನ್ ಕಲರ್ ಆದಮೇಲೆ ಇದಕ್ಕೆ ಒಂದು 4ರಿಂದ 5 ಡ್ರಾಪ್ಸ್ ಆಗುವಷ್ಟು ನೀರನ್ನು ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಬರಬೇಕು. ಸ್ವಲ್ಪ ನೀರನ್ನು ಸೇರಿಸ್ಕೊಳ್ತಾ ಬಂದರೆ ನಮಗೆ ಈ ಹದದಲ್ಲಿ ಕ್ಯಾರಮೆಲ್ ರೆಡಿ ಆಗುತ್ತೆ. ಇಷ್ಟಾದರೆ ಸಾಕು. ಸ್ಟವ್ನ ಆಫ್ ಮಾಡಿಕೊಂಡು ತೆಗೆದಿಟ್ಕೊಂಡಿದ್ದೀನಿ. ಈಗ ಮಿಕ್ಕಿರೋಂತಹ ಸಕ್ಕರೆ, ಅಂದರೆ ಅರ್ಧ ಕಪ್ಪಲ್ಲಿ ಸಕ್ಕರೆ ನಾವು ತೊಗೊಂಡಿದ್ವಲ್ಲ, ಅದನ್ನು ಮಿಕ್ಸಿಗೆ ಹಾಕಿ ಪೌಡ್ರ್ ಮಾಡಿಟ್ಕೋಬೇಕು. ನೀವು ಈ ಸಕ್ಕರೆ ಬದಲಾಗಿ ಬ್ರೌನ್ ಶುಗರ್ನು ಸಹ ಬಳಸ್ಕೋಬೋದು. ಬ್ರೌನ್ ಶುಗರ್ ಬಳಸಿದ್ರೆ ನೀವು ಕ್ಯಾರಮೆಲ್ ಮಾಡ್ಕೊಳ್ಳೋಂಥ ಅವಶ್ಯಕತೆ ಇರಲ್ಲ, ಡೈರೆಕ್ಟಾಗಿ ಬ್ರೌನ್ ಶುಗರ್ನೇ ಹಾಕೋಬೋದು. ಈಗ ಒಂದು ಬೌಲ್ಗೆ ಕಾಲು ಕಪ್ ಆಗುವಷ್ಟು ಎಣ್ಣೆ ಹಾಗೆ ಪುಡಿ ಮಾಡಿಟ್ಟಿರುವಂತಹ ಸಕ್ಕರೆನ ಹಾಕ್ಕೊಂಡಿದ್ದೀನಿ. ನಿಮ್ಮ ಹತ್ರ ಈ ರೀತಿ ಎಲೆಕ್ಟ್ರಿಕ್ ಬ್ಲೆಂಡರ್ ಇಲ್ಲ ಅಂತಂದರೆ ನಾನು ತೋರಿಸ್ತಾ ಇದ್ದೀನಿ ನೋಡಿ ಈಗ ವಿಸ್ಕರ್ ಅಂತ, ಅದರಲ್ಲೂ ಸಹ ನೀವು ಸೇಮ್ ಇದೇ ರೀತಿಯಾಗಿಯೇ ಮಾಡ್ಕೋಬೋದು. ನಾನಿಲ್ಲಿ ಎಲೆಕ್ಟ್ರಿಕ್ ಬ್ಲೆಂಡರಲ್ಲಿ 1 ನಿಮಿಷಗಳ ಕಾಲ ಇದೊಳ್ಳೆ ಕ್ರೀಮಿ ಟೆಕ್ಸ್ಚರ್ ಬರೋವರೆಗೂ ಚೆನ್ನಾಗಿ ಇದನ್ನು ಬೀಟ್ ಮಾಡ್ಕೊಳ್ತಾ ಇದ್ದೀನಿ. ಎಣ್ಣೆ ಯಾವುದೇ ಕಾರಣಕ್ಕೂ ಸ್ಮೆಲ್ ಇರಬಾರ್ದು, ಅಂದರೆ ಕಡಲೆಕಾಯಿ ಎಣ್ಣೆ, ಕೊಬ್ಬರಿ ಎಣ್ಣೆ ಆ ರೀತಿ ಬಳಸ್ಕೊಳ್ದೆ ನೀವು ಸನ್ಫ್ಲವರ್ ಆಯಿಲ್ನ ಬಳಸ್ಕೊಳ್ಳಿ. ಎಣ್ಣೆ ಬದಲಾಗಿ ನೀವು 200 ಗ್ರಾಮ್ ಆಗೋಷ್ಟು ಬೆಣ್ಣೆನೂ ಸಹ ಸೇರಿಸ್ಕೋಬೋದು. ನೋಡಿ, ಒಂದು ನಿಮಿಷ ಬೀಟ್ ಆದಮೇಲೆ ನಮಗೆ ಈ ರೀತಿ ಕ್ರೀಮ್ ಟೆಕ್ಸ್ಚರಲ್ಲಿ ರೆಡಿಯಾಗಿರುತ್ತೆ. ಇದಕ್ಕೆ ಇವಾಗ 1 ಕಪ್ ಆಗುವಷ್ಟು ಮೈದಾ ಹಿಟ್ಟು, ಹಾಗೆ ಮಾಡಿಟ್ಟಿರುವಂತಹ ಮಸಾಲೆ ಪುಡಿ 1 ಸ್ಪೂನ್ ಆಗೋಷ್ಟು ಹಾಕ್ಕೊಂಡು 1/4 ಕಪ್ ಆಗುವಷ್ಟು ಹಾಲನ್ನು ಸೇರಿಸ್ಕೊಂಡು ಮತ್ತೆ ಇದನ್ನು ಚೆನ್ನಾಗಿ ಬ್ಲೆಂಡ್ ಮಾಡ್ಕೊಳ್ತಾ ಇದ್ದೀನಿ. ಕೇಕ್ ಬ್ಯಾಟರ್ನ ಈ ರೀತಿಯಾಗಿ ಚೆನ್ನಾಗಿ ಬೀಟ್ ಮಾಡ್ಕೊಳ್ಳೋದ್ರಿಂದ ಕೇಕು ಸಹ ಸಾಫ್ಟಾಗಿ ಬರುತ್ತೆ, ಹಾಗೆ ಟೆಕ್ಸ್ಚರು ಸಹ ಚೆನ್ನಾಗಿ ಬರುತ್ತೆ. 1 ನಿಮಿಷ ಬೀಟ್ ಮಾಡ್ಕೊಂಡ್ಮೇಲೆ 1 ಸ್ಪೂನ್ ಆಗುವಷ್ಟು ಮಿಕ್ಸಿಡ್ ಫ್ರೂಟ್ ಜಾಮನ್ನು ಹಾಕ್ಕೊಂಡಿದ್ದೀನಿ. ನಂತರ ಮಾಡಿಟ್ಟಿದ್ದಂತಹ ಕ್ಯಾರಮಲ್ನ ಹಾಕ್ಕೊಂಡಿದ್ದೀನಿ. ಇದ್ರ ಜೊತೆಗೇ 1 ಟೀ ಸ್ಪೂನ್ ಆಗುವಷ್ಟು ಜೇನುತುಪ್ಪನ ಸಹ ಸೇರಿಸ್ಕೋಬೇಕು. ಜೇನುತುಪ್ಪ ನಿಮಗೆ ಆಪ್ಷನಲ್ಲು, ಬೇಕಿದ್ರೆ ಹಾಕ್ಕೊಳ್ಳಿ, ಇಲ್ಲ ಅಂತ ಅಂದರೆ ಇಲ್ಲ. ನಂತರ 1 ಸ್ಪೂನ್ ಆಗುವಷ್ಟು ಕೋಕೋ ಪೌಡರ್ನ ಸೇರಿಸ್ಕೊಂಡು ಮತ್ತೆ 1 ನಿಮಿಷ ಬೀಟ್ ಮಾಡ್ಕೊಂಡಿದ್ದೀನಿ. ನಂತರ ಈಗ 1 ಸ್ಪೂನ್ ಆಗುವಷ್ಟು, ಅಂದರೆ 1 ಟೀ ಸ್ಪೂನ್ ಆಗುವಷ್ಟು ಬೇಕಿಂಗ್ ಪೌಡರ್ನ ಹಾಕ್ಕೊಂಡು ಜಸ್ಟ್ ಈ ರೀತಿಯಾಗಿ ಒಂದು ಸಲ ಬೀಟ್ ಮಾಡ್ಕೊಬೇಕು ಅಷ್ಟೇ. ಯಾವುದೇ ಕಾರಣಕ್ಕೂ ಬೇಕಿಂಗ್ ಪೌಡರ್, ಬೇಕಿಂಗ್ ಸೋಡಾನ ಹಾಕಿದ್ಮೇಲೆ ತುಂಬ ಹೊತ್ತು ಬೀಟ್ ಮಾಡ್ಕೋಬಾರ್ದು. ಈಗ ಓವನ್ನ 180 ಡಿಗ್ರಿಲಿ 10 ನಿಮಿಷಕ್ಕೆ ನಾನು ಪ್ರೀ ಹೀಟ್ ಆಗೋದಕ್ಕೆ ಇಟ್ಟಿದ್ದೀನಿ. ಈಗ ಕೇಕ್ ಬ್ಯಾಟರ್ಗೆ ನೆನೆಸಿಟ್ಟಿದ್ದಂತಹ ಡ್ರೈ ಫ್ರೂಟ್ಸ್ ಎಲ್ಲ ಇತ್ತಲ್ಲ, ಅದನ್ನು ಪೂರ್ತಿಯಾಗಿ ಸೇರಿಸ್ಕೊಂಡು ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಆ ಟೂಟಿ ಫ್ರೂಟಿ ಎಲ್ಲ ಕೇಕ್ ಬ್ಯಾಟರ್ಗೆ ಚೆನ್ನಾಗಿ ಹೊಂದ್ಕೊಬೇಕು, ಆ ರೀತಿಯಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಟೆಕ್ಸ್ಚರ್ ನಮಗೆ ಈ ರೀತಿಯಾಗಿರಬೇಕು. ಈಗ ನಾನಿಲ್ಲಿ ಕೇಕ್ ಟಿನ್ಗೆ ಸ್ವಲ್ಪ ಬಟರ್ ಪೇಪರ್ನೆಲ್ಲ ಹಾಕ್ಕೊಂಡು ಎಣ್ಣೆ ಸವರಿ ಇಟ್ಕೊಂಡಿದ್ದೆ. ಈ ರೀತಿ ಬಟರ್ ಪೇಪರ್ ಇಲ್ಲ ಅಂತಂದರೆ ಎಣ್ಣೆ ಸವರ್ಕೊಂಡು ನೀವು ಅದಕ್ಕೆ ಸ್ವಲ್ಪ ಮೈದಾ ಹಿಟ್ಟನ್ನು ಡಸ್ಟಿಂಗ್ ಮಾಡಿನೂ ಸಹ ಹಾಕೋಬೋದು. ಈಗ ಅದಕ್ಕೆ ಕೇಕ್ ಬ್ಯಾಟರ್ನ ಹಾಕ್ಕೊಂಡಿದ್ದೀನಿ. ಅಂದರೆ ಟಿನ್ನಲ್ಲಿ ಅರ್ಧ ಭಾಗ ಆಗುವಷ್ಟು ಕೇಕ್ ಬ್ಯಾಟರ್ನ ಹಾಕ್ಕೋಬೇಕು. ಕೇಕ್ ರೈಸ್ ಆದಾಗ ನಮ್ಗೆ ಇನ್ನೂ ಜಾಸ್ತಿ ಆಗುತ್ತೆ. ಇದಕ್ಕೆ ಮೇಲೆ ಸ್ವಲ್ಪ ಟೂಟಿ ಫ್ರೂಟಿ ಡ್ರೈ ಫ್ರೂಟ್ಸ್ನ ಹಾಕ್ಕೊಂಡು ಪ್ರೀಹೀಟ್ ಆಗಿರುವಂತಹ ಓವನಲ್ಲಿ ನಾನು 40 ನಿಮಿಷಕ್ಕೆ ಟೈಮರ್ನ ಸೆಟ್ ಮಾಡಿ ಬೋತ್ ಆಫ್ ರಾಡನ್ನು ಸೆಲೆಕ್ಟ್ ಮಾಡಿಕೊಂಡು 160 ಡಿಗ್ರೀಲಿ ನಾನು ಬೇಕಾಗೋದಕ್ಕೆ ಬಿಡ್ತಾಯಿದ್ದೀನಿ. ಓವನ್ ಇಲ್ಲದೆ ಇರೋರು ಕುಕ್ಕರ್ನ ಸ್ಟವ್ ಮೇಲಿಟ್ಟು ಅದಕ್ಕೆ ಒಂದು ಪ್ಲೇಟನ್ನು ಮುಚ್ಚಿ 10 ನಿಮಿಷ ಪ್ರೀಹೀಟ್ನ ಮಾಡಿಕೊಂಡು ಮತ್ತೆ ಕೇಕ್ ಟಿನ್ನನ್ನು ಇಟ್ಟು 40ರಿಂದ 45 ನಿಮಿಷ ಲೋ ಫ್ಲೇಮಲ್ಲಿ ಆ ಕುಕ್ಕರ್ ಒಳಗಡೆ ನೀವು ಬೇಕ್ ಮಾಡ್ಕೋಬೋದು. ನಾನಿಲ್ಲಿ ಹಿಟ್ಟು ಇನ್ನೂ ಸ್ವಲ್ಪ ಮಿಕ್ಕಿದ್ರಿಂದ ಕೇಕ್ ಬ್ಯಾಟರು ಅದನ್ನು ಈ ರೀತಿಯಾಗಿ ಏರ್ ಫ್ರೈಯರಲ್ಲಿ ಮಾಡ್ಕೊಂಡಿದ್ದೆ. ಏರ್ ಫ್ರೈಯರಲ್ಲಿ ತುಂಬಾ ಬೇಗ ಈ ಒಂದು ಕೇಕ್ ರೆಡಿಯಾಗಿತ್ತು. ನೋಡಿ, ಈ ರೀತಿ ಟೂತ್ಪಿಕ್ ಹಾಕಿ ನೋಡಿದ್ರೆ ನಮಗೆ ಕೇಕ್ ಬ್ಯಾಟರ್ ಅಂಟುತ್ತಿಲ್ಲ ಅಂತಂದರೆ ಕೇಕ್ ಕರೆಕ್ಟಾಗಿ ಬೇಕಾಗಿದೆ ಅಂತ ಅರ್ಥ. ಓವನಲ್ಲಿ ಇಟ್ಟಿದ್ನಲ್ಲ ಆ ಕೇಕ್ ನೋಡಿ ಇವಾಗ 40 ನಿಮಿಷ ಆಗಿದೆ. ಕಂಪ್ಲೀಟಾಗಿ ತಣ್ಣಗಾದ ಮೇಲೆ ಓಪನ್ ಮಾಡಬೇಕು. ಸ್ವಲ್ಪ ಬಿಸಿ ಇರುವಾಗ ನೀವು ಡಿಮೋಲ್ಡ್ ಮಾಡೋದಕ್ಕಾಗಲ್ಲ, ಹಾಗಾಗಿ ಪೂರ್ತಿ ತಣ್ಣಗಾದ ಮೇಲೆ ಒಂದು ಪ್ಲೇಟ್ಗೆ ಹಾಕ್ಕೊಂಡು ಈ ರೀತಿಯಾಗಿ ಉಲ್ಟಾ ಮಾಡಿ ಒಂದೆರಡು ಸಲ ಟ್ಯಾಪ್ ಮಾಡಿದ್ರೆ ಸಾಕು, ನಮ್ಗೆ ಈಸಿಯಾಗಿ ಆ ಕೇಕೆಲ್ಲ ಡಿಮೋಲ್ಡ್ ಆಗಿಬಿಡುತ್ತೆ. ಮೇಲೆ ಹಾಕಿರುವಂತಹ ಬಟರ್ ಪೇಪರ್ನೆಲ್ಲ ತೆಗೆದುಬಿಡಬೇಕು. ನೀವು ಬೇಕಿದ್ದರೆ ಈ ರೀತಿ ಟಿನ್ನೆಲ್ಲ ಇಲ್ಲ ಅಂತ ಅನ್ನೋರು ಪೇಪರ್ ಗ್ಲಾಸ್ ಬರುತ್ತಲ್ಲ, ಅದಕ್ಕೂ ಸ್ವಲ್ಪ ಬ್ಯಾಟರ್ನ ಹಾಕ್ಕೊಂಡು ಕುಕ್ಕರಲ್ಲೇ ಮಾಡ್ಕೋಬೋದು. ನೋಡಿ, ಕೇಕ್ನ ಇವಾಗ ಕಟ್ ಮಾಡಿ ತೋರಿಸ್ತಾ ಇದ್ದೀನಿ. ಕಟ್ ಮಾಡ್ತಿದ್ದಾಗಲೇ ಗೊತ್ತಾಗುತ್ತೆ ನಿಮಗೆ ಎಷ್ಟು ಸಾಫ್ಟಾಗಿ ಯಾವ ರೀತಿಯಾಗಿ ಬಂದಿದೆ ಅಂತ. ಆ ಒಳಗಡೆ ನಾವು ಡ್ರೈ ಫ್ರೂಟ್ಸ್ನೆಲ್ಲ ಹಾಕಿ ಮಾಡಿರೋದ್ರಿಂದ ತುಂಬಾ ರುಚಿಯಾಗಿರುತ್ತೆ. ಒಂದು ಸಲ ನೀವು ನಿಮ್ಮನೇಲಿ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮೂಲಕ ತಿಳಿಸಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.